ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿರುವ ಸರ್ದಾರ್ ವಲ್ಲಭಾಯಿ ಪಟೇಲ್ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇಂದು ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜಾ ಅವರು ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸಿದರು. ಇನ್ನು ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜಾ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಮೊಬೈಲ್ ದಾಸರಾಗುತ್ತಿದ್ದಾರೆ ಮತ್ತು ಮಾದಕ ವಸ್ತುಗಳಿಗೆ ಬಲಿಯಾಗುತ್ತಿದ್ದು, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಕ್ಷಣಕ್ಕೆ ಮತ್ತು ಕ್ರೀಡೆಗೆ ಹೆಚ್ಚು ಒತ್ತನ್ನು ನೀಡುವಂತಹ ಗುಣಗಳನ್ನು ಬೆಳೆಸಿಕೊಳ್ಳಬೇಕಾಗಿದೆ. ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಭಾಗಿಯಾಗಿ ಮುಂದೆ ನಡೆಯಲಿರುವ ಕ್ರೀಡಾಕೂಟಗಳಲ್ಲಿ ಪದಕಗಳನ್ನು ಪಡೆದು ಕಾಲೇಜು ಮತ್ತು ಗ್ರಾಮಕ್ಕೆ ಕೀರ್ತಿಯನ್ನು ತಂದುಕೊಡುವ ಕೆಲಸ ಮಾಡಬೇಕು ಎಂದು ಹೇಳಿದರು. ಇನ್ನು ಇದೇ ವೇಳೆ ಸಮಾಜ ಸೇವಕರಾದ ಕಮ್ಮನಹಳ್ಳಿ ಶ್ರೀನಿವಾಸ್ ರೆಡ್ಡಿ, ಟಾಪ್ ಚಾಯ್ಸ್ ಫೈರೋಜ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ತಜಿನ್ ಅಫ್ಶಾನ್, ಉಪ ಪ್ರಾಂಶುಪಾಲರಾದ ಮಂಜುನಾಥ್, ಸಿಬ್ಬಂದಿ ಗಣೇಶ್ ಹಾಗೂ ಮತ್ತಿತರರು ಹಾಜರಿದ್ದರು.
ಇತ್ತೀಚಿನ ದಿನಗಳಲ್ಲಿ ಕಾಲೇಜುಗಳಲ್ಲಿ ಹವ್ಯಾಸಗಳು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗ್ತಿರ್ತಾರೆ ಮಕ್ಕಳು. ಹಂಗಾಗಿ ಆ ಆ್ಯಕ್ಟಿವಿಟೀಸ್ಗೆ ಹೋಗ್ಬಾರ್ದು. ಸ್ಪೋರ್ಟ್ಸಲ್ಲಿ ನಿಮ್ಮ ಇದನ್ನು ಸ್ಪೋರ್ಟ್ಸಲ್ಲಿ ತೋರಿಸ್ಕೊಂಡು ಸ್ಪೋರ್ಟ್ಸಲ್ಲಿ ವಿನ್ನಾಗಿ ಸ್ಪೋರ್ಟ್ಸ್ಗಳಲ್ಲಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಗಣೇಶ್ ಅವರು ಬಂದು ನಿನ್ನೆ ಕೇಳ್ಕೊಂಡ್ರು. ಸ್ಪೋರ್ಟ್ಸ್ ಐಟಮ್ ನಮ್ಮ ಕಾಲೇಜಲ್ಲಿ ಇಲ್ಲ, ದಯವಿಟ್ಟು ನಿಮ್ಮ ಕಡೆಯಿಂದ ಸ್ಪೋರ್ಟ್ಸ್ ಐಟಮ್ ಕೊಡಿಸಿ ಅಂತೇಳಿ ನನ್ನ ಬಂದು ನಮ್ಗೆ ಕೇಳ್ಕೊಂಡಾಗ ನಾವು ನಮ್ಮ ಶ್ರೀನಿವಾಸ ರೆಡ್ಡಿ ಮತ್ತು ಫೈರೋಜ್ ಎಲ್ಲ ಸೇರಿ ನಿನ್ನೆ ಲೆಟ್ರ್ ಕೊಟ್ಟರು, ರಿಕ್ವೆಸಿಷನ್ ಲೆಟರ್ ನಿನ್ನೆ ಕೊಟ್ಟರು. ಇವತ್ತು ನಾ ಸ್ಪೋರ್ಟ್ಸ್ ಐಟಮ್ನ ತರಿಸ್ಕೊಟ್ಟಿದ್ದೀರಿ. ಇನ್ನು ಮುಂದೆ ಎಲ್ಲ ಮಕ್ಕಳು ಸ್ಪೋರ್ಟ್ಸ್ಗೆ ಉತ್ತೇಜನ ಕೊಟ್ಟು ಎಲ್ಲ ಸ್ಪೋರ್ಟ್ಸ್ಗಳಲ್ಲಿ ಭಾಗಿಯಾಗಿ ನಾವು ಓದಿರ್ತಕ್ಕಂಥ ಕಾಲೇಜು, ನಾವು ಓದಿರ್ತಕ್ಕಂಥ ಸ್ಕೂಲ್ ಇದು, ನಮಗೂ ಈಗ ಇಲ್ಲಿ ಹೆಲ್ಪ್ ಮಾಡೋದಕ್ಕೆ ಸಹಾಯ ಸಿಕ್ತಲ್ಲ, ನಮ್ಗೆ ಅದೇ ಒಂದು ದೊಡ್ಡ ವಿಷಯ. ಹಂಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಏನೇ ಬೇಕಾದ್ರೂ ನಿಮ್ಮ ಕಾಲೇಜ್ಗಾಗಲಿ ಸ್ಕೂಲ್ಗಾಗಲಿ ನಮ್ಮ ಕಡೆಯಿಂದ ಸಹಕಾರ ಇರುತ್ತೆ. ಸ್ಪೋರ್ಟ್ಸಲ್ಲಿ ಮುಂದಿನ ದಿನಗಳಲ್ಲಿ ನೀವೆಲ್ಲದರಲ್ಲೂ ಸ್ಟೇಟ್ ಲೆವೆಲ್ ಇರ್ಬೋದು, ನ್ಯಾಷನಲ್ ಲೆವೆಲ್ ಇರ್ಬೋದು, ಎಲ್ಲದರಲ್ಲೂ ಹೋಗಿ ನಿಮ್ಗೆ ಏನು ಬೇಕೋ ಸಪೋರ್ಟ್ ಬೇಕಾದರೆ ನಾವು ಸಪೋರ್ಟ್ ಕೊಡ್ತೀರಿ. ನಿಮಗೆ ಯಾವುದೇ ರೀತಿಲಿ ಆಗಲಿ, ಫೈನಾನ್ಸಿಯಲಿ ಆಗಿರ್ಬೋದು, ಇಲ್ಲ ಥಿಂಗ್ಸಲ್ಲಿ ಆಗಿರ್ಬೋದು, ಯಾವುದೇ ರೀತಿ ಆಗಲಿ, ಮನೆ ಕಡೆ ನಿಮ್ದು ಏನೇ ಸಮಸ್ಯೆ ಇದ್ರೂ ಪರವಾಗಿಲ್ಲ, ನಮ್ಮನ್ನು ಕೇಳಿ ಹೇಳಿ, ನಿಮ್ಮ ಪ್ರಿನ್ಸಿಪಾಲ್ಗಾಗಲಿ ಅವ್ರಿಗೆ ಹೇಳಿ, ನಮ್ಮ ಕಡೆಯಿಂದ ನಿಮ್ಗೆ ಏನು ಬೇಕೋ ಸಪೋರ್ಟ್ ಮಾಡ್ತೀರಿ. ಹೋಗಿ ನೀವು ಗೆದ್ಕೊಂಬಂದರೆ ನಮ್ಗೆ ಅದೇ ಒಂದು ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ನಮ್ಮ ಊರಿಗೆ ಒಂದು ಹೆಸರು, ನಮ್ಮ ಕಾಲೇಜಿಗೆ ಒಂದು ಹೆಸರು. ದಯವಿಟ್ಟು ಎಲ್ಲರೂ ಸ್ಪೋರ್ಟ್ಸಲ್ಲಿ ಭಾಗಿಯಾಗಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತಿಂದ ಸ್ಪೋರ್ಟ್ಸ್ ಸ್ಟಾರ್ಟ್ ಆಯಿತು. ಲಾಸ್ಟ್ 2-3 ವೀಕ್ಸಿಂದ ನಾವು ಹೇಳ್ತಾನೆ ಇದ್ದೀವಿ ಸ್ಪೋರ್ಟ್ಸ್ ಮಾಡಬೇಕು ಅಂತ. ಸೊ ಹಾಗಾಗಿ ಈಗ ಒಂದೇನಂದರೆ ನಾವು ಸ್ಪೋರ್ಟ್ಸ್ ಮಾಡಿದ್ರೆ ಅಲ್ಲಿ PUC classes ನಡೀತಾ ಇರುತ್ತೆ, 10th ನಡೀತಾ ಇದೆ. ಒಳ್ಳೆ ಸಂದರ್ಭದಲ್ಲಿ ಹಾಲಿಡೇಸ್ ಅವ್ರಿಗೆ ಇರಬೇಕಾದ್ರೆ ಸ್ಪೋರ್ಟ್ಸ್ ಮಾಡಿಸೋಣ ಅಂತ ಇವತ್ತು ವ್ಯವಸ್ಥೆ ಮಾಡಿದ್ವಿ. ಗಣೇಶ್ ನೆನ್ನೆ ಬಂದು ಸ್ಪೋರ್ಟ್ಸ್ ಐಟಮ್ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯವ್ರು ಕೊಡ್ತಾರೆ ಅಂದಾಗ ನೆನ್ನೆನೇ ನಾನು ಲೆಟ್ರ್ ಕೊಟ್ಟಿದ್ದು. ಈಗ ಆದಷ್ಟು ಇವತ್ತು ಆಗಿದೆ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಮುಗ್ದಿದೆ. ನಾಳೆಯಿಂದನೂ ಬೇಕಾದ್ರೆ ನೋಡಿ ತುಂಬ ಖುಷಿ ಆಯಿತು ಸರ್. ಮಂಜು ಸರ್ಜಾ ಸರ್ ಅವ್ರಿಗೆ ಆಗಲಿ, ಶ್ರೀನಿವಾಸ್ ರೆಡ್ಡಿ ಸರ್, ಫೈರೋಜ್, ನಿಮ್ಮ ಸಹಕಾರದಿಂದ ಇಷ್ಟೆಲ್ಲ ಐಟಮ್ಸ್ ಬಂತು. ಆದಷ್ಟು ನಮ್ಮ ಇದು ಕಾಲೇಜಲ್ಲಿ ಇತ್ತು, ಆದರೆ ತುಂಬ ವರ್ಷಗಳ ಹಿಂದೆ ಕೆಲವರು ಡೋನರ್ಸ್ ಕೊಟ್ಟಿದ್ರು. ಇವತ್ತು ನಾನೇ ತರಿಸ್ಕೊಟ್ಟೆ ಕೆಲವು ಇಲ್ಲದೆ ಇರೋದ್ರಿಂದ. ಇದನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ಸಹಕಾರ ಕೊಟ್ಟಿದೆ. ಯಾಕಂದರೆ ಆಟ ಪಾಠಗಳು ದಿನಾ ಮಾಡ್ತಾ ಇರ್ತೀವಿ.
ಹೌದೌದು,
ಈಗ ಪಾಠದ ಜೊತೆಗೆ ಸ್ಪೋರ್ಟ್ಸ್ ಕೊಡಿ ಸ್ಪೋರ್ಟ್ಸ್ ಕೊಡಿ ಅಂತ ತುಂಬಾ ಸ್ಟೂಡೆಂಟ್ಸು ಕೇಳ್ತಾ ಇರ್ಬೇಕಾದ್ರೆ ಒಂದಿದ್ರೆ ಒಂದಿರಲ್ಲ. ಈಗ ಇಷ್ಟೆಲ್ಲ ಐಟಮ್ಸ್ ನೋಡಿ ನನಗೆ ತುಂಬ ಖುಷಿಯಾಗಿದೆ. I am very thankful to you. ಈ ಒಂದು ಸ್ಪೋರ್ಟ್ಸ್ ಐಟಮ್ ಕೊಟ್ಟಿದ್ದು. ಈಗ ಪಾಠ ಕಡಿಮೆ, ಈಗ ಸ್ಪೋರ್ಟ್ಸ್ ಜಾಸ್ತಿ ಆಡ್ತಾ ಇದೆ ಈಗ ನಮ್ಮ ಮಕ್ಕಳು. ಸೊ ಅದು ಫಿಸಿಕಲ್ ಆಕ್ಟಿವಿಟಿಗೆ ಅವರಲ್ಲಿ ಕಾನ್ಫಿಡೆನ್ಸ್ ಬರಬೇಕಾದ್ರೆ ಸ್ಪೋರ್ಟ್ಸ್ ತುಂಬಾನೇ ಇಂಪಾರ್ಟೆಂಟ್.
ಹೌದು.
ಸೊ ಹಾಗಾಗಿ ನಿಮ್ಮ ಈ ಒಂದು ಮೋಟಿವೇಶನ್ಗೆ, ಎನ್ಕರೇಜ್ಮೆಂಟ್ಗೆ ಎಷ್ಟು ಸಲ thanks ಹೇಳಿದ್ರು ಕಡಿಮೆ. ಆ thanks ಅನ್ನೋ ಪದಾನೇ ಕಡಿಮೆ ಆಗ್ಬಿಟ್ಟಿದೆ. So I am very thankful to you. ಮಕ್ಕಳು ನಿಮ್ಮ ಕಡೆಯಿಂದನೂ thanks ಹೇಳ್ಬಿಡಿ ಸರ್.
SVP college ಆದಂಥ ನಮ್ಮ ಕಾಲೇಜಿನಲ್ಲಿ ಸ್ಪೋರ್ಟ್ಸ್ ಐಟಮ್ಗಳು ಯಾವ ಇರಲಾರ್ದ್ರಿಂದ ಈ ದಿನ ಬಂದು ಮಂಜುನಾಥ್ ಗ್ರಾಮ ಪಂಚಾಯತಿಯಿಂದ ಮಂಜುನಾಥ್ ಸರ್ ಅನ್ನೋರು, ಶ್ರೀನಿವಾಸ್ ಸರು, ನಮ್ಮ ಸ್ಪೋರ್ಟ್ಸ್ ಐಟಮ್ ಇರಲಿಲ್ಲ, ಅದರಿಂದ ಅವರೆಲ್ಲ ಏನು ಸ್ಪೋರ್ಟ್ಸ್ ಐಟಮ್ ಏನೇನು ಬೇಕು ಎಲ್ಲ ಕೊಟ್ಟಿದ್ದಾರೆ. ಕೊಟ್ಬಿಟ್ಟು ನಮಗೆಲ್ಲ ಸೇವಿಸಿದ್ದಾರೆ. ಆಗ ಒಳ್ಳೆಯದಲ್ಲ ಅಂತ ಧನ್ಯವಾದ ಹೇಳ್ತೀವಿ ಸರ್.